Hello friends, welcome to Geetha Samsara Santhe. ಇವತ್ತು ನಿಮಗೆ ಅದ್ಭುತವಾದಂಥ ಔಷಧಿ ಗುಣವನ್ನು ಹೊಂದಿರುವಂತಹ ಎಲೆ ಬಗ್ಗೆ ಮಾಹಿತಿ ಕೊಡುತ್ತೀನಿ. ಈ ಎಲೆನ ನೀವು ಚೆನ್ನಾಗಿ ಕುದಿಸಿ, ಇಲ್ಲ ಅದನ್ನು ಜಜ್ಜಿ ಅದರ ರಸವನ್ನು ತಗೊಳ್ಳಿ, ಇಲ್ಲ ಬರೀ ಆ ಎಲೆಯನ್ನು ಬಾಯಲ್ಲಿ ಚೆನ್ನಾಗಿ ಅಗೆದು ಅದರ ರಸವನ್ನು ತಿನ್ನಿ ಸಾಕು. ಇದರಲ್ಲಿರುವಂಥ ಎಲ್ಲ ಮೆಡಿಸಿನಲ್ ಪ್ರಾಪರ್ಟೀಸ್ಗಳು ನಿಮ್ಮ ದೇಹವನ್ನು ಸೇರ್ಬಿಟ್ಟು ನಿಮ್ಮನ್ನ ರೋಗಮುಕ್ತರಾಗಿ ಮಾಡುತ್ತೆ. ಅದಲ್ಲದೆ ನೀವು ನೂರಾರು ವರ್ಷ ಗಟ್ಟುಮುಟ್ಟಾಗಿ ಇರ್ತೀರಾ. ವೃದ್ಧಾಪ್ಯ ನಿಮ್ಮ ಅಕ್ಕಪಕ್ಕ ಕೂಡ ಬರೋದಿಲ್ಲ. ನೀವು ಯಾವಾಗಲೂ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರ್ತೀರಾ. ಹಲವಾರು ರೀತಿಯ ಕೆಟ್ಟ ಕಾಯಿಲೆಗಳಿಂದ ನೀವು ಬಚಾವಾಗ್ತೀರಾ. ನಿಮ್ಮ ಶರೀರ ಯಾವಾಗ ನಿರೋಗಿಯಾಗುತ್ತೋ ನಿಮ್ಮಲ್ಲಿ ಒಳ್ಳೆ ಎನರ್ಜಿ, ತಾಕತ್ತು ಬರುತ್ತೆ. ಇವತ್ತು ಹೇಳಿರುವಂಥ ಅದ್ಭುತವಾದ ಎಲೆ ಯಾವುದು, ಆ ಮರ ಯಾವುದು ಅಂದರೆ ಅರಳಿ ಮರ. ಈ ಅರಳಿ ಮರವನ್ನು ನಾವು ದೇವರಿಗೆ ಸಮಾನ ಅಂತ ಹೇಳಿ ಹಿಂದಿನಿಂದಲೂ ಪೂಜೆ ಮಾಡ್ತಾ ಬಂದಿದ್ದೀವಿ. ಯಾವ ಎಲೆಯನ್ನು ನಾವು ದೇವರಿಗೆ ಸಮರ್ಪಿಸುತ್ತೀವೋ, ಯಾವ ಮರವನ್ನು ನಾವು ಪೂಜೆ ಮಾಡ್ತೀವೋ ಅದರಲ್ಲಿ ಒಂದು ಅದ್ಭುತವಾದಂಥ ಮೆಡಿಸಿನಲ್ ವ್ಯಾಲ್ಯೂಸ್ ಇರುತ್ತೆ. ಇಂತಹ ಅದ್ಭುತವಾದಂಥ ಔಷಧಿ ಗುಣವನ್ನು ಹೊಂದಿರುವಂತಹ ಈ ಅರಳಿ ಮರದ ಎಲೆಗಳು ನೋಡಲಿಕ್ಕೆ ಹಾರ್ಟ್ ಶೇಪಲ್ಲಿರುತ್ತೆ. ಈ ಎಲೆ ಹೃದಯ ಸಂಬಂಧಿ ಕಾಯಿಲೆ ಇರುವವರಿಗಂತೂ ಒಂದು ಚಮತ್ಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಅಲೋಪತಿಯಲ್ಲೂ ಸಹಿತ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಕಡಿಮೆ ಮಾಡುವ ಔಷಧಿ ತಯಾರಿಕೆಗಳಲ್ಲೂ ಸಹಿತ ಈ ಎಲೆಯನ್ನು ಬಳಸ್ಕೊಂಡಿದ್ದಾರೆ. ಹಾಗಾದರೆ ನಿಮ್ಗೆ ಇವಾಗ ಗೊತ್ತಾಗ್ತಾ ಇದೆ ಈ ಅರಳಿ ಎಲೆ ಮತ್ತು ಅರಳಿ ಮರದಲ್ಲಿ ಎಷ್ಟೊಂದು ಅದ್ಭುತವಾದಂಥ ಔಷಧಿ ಗುಣ ಇದೆ ಅಂತ. ಹಾಗಾದರೆ ಇವುಗಳನ್ನು ಬಳಸೋದು ಹೇಗೆ, ಯಾವ ಯಾವ ಕಾಯಿಲೆಗಳಿಗೆ ಇದನ್ನು ಯಾವ ರೀತಿ ಬಳಸಬೇಕು ಅನ್ನೋದನ್ನು ನೋಡೋಣ. ಅದಕ್ಕೂ ಮೊದಲು ಇಂತಹ ಒಳ್ಳೆಯ ವಿಡಿಯೋಗಳಿಗಾಗಿ ನೀವು ವೇಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ಹೊಸಬರು ನನ್ನ ಚಾನಲ್ನ ನೋಡ್ತಿದ್ರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನೀವಿಲ್ಲಿ ನೋಡ್ತಿದ್ದೀರಲ್ಲ ಅರಳಿ ಎಲೆಗಳು ಎಷ್ಟು ಫ್ರೆಶ್ ಆಗಿದೆ ಅಂಥೇಳಿ. ಇದು ನಮ್ಮ ಮನೆಯಲ್ಲಿರುವಂಥ ಅರಳಿ ಗಿಡದ ಎಲೆಗಳು. ನಾವು ಇದೇ ರೀತಿಯ ಚಿಕ್ಕದಾದಂಥ ಒಂದು 2-3 ಅರಳಿ ಗಿಡವನ್ನು ಹಾಕಿದ್ದೀವಿ. ಇದರ ಎಲೆಗಳ ಉಪಯೋಗ ನಮಗೆ ಬೇಕಾಗತ್ತೆ ಅಂತ ಹೇಳಿ. ಅರಳಿ ಮರದಿಂದ ಮತ್ತು ಎಲೆಗಳಿಂದ ನಮಗೆ ಎಷ್ಟೊಂದು ಉಪಯೋಗ ಇದೆ ಅನ್ನೋದು 99% ಜನಕ್ಕೆ ಗೊತ್ತಿಲ್ಲ. ಇವಾಗ ನಾವು ಒನ್ ಬೈ ಒನ್ ಅದರ ಉಪಯೋಗಗಳನ್ನು ತಿಳ್ಕೊಳ್ತಾ ಹೋಗೋಣ. ಯಾರಿಗೆ ಅಸ್ತಮ ಇದೆ ಅಂಥವರಿಗೆ ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ. ಅಸ್ತಮ ಆದಾಗ ಶ್ವಾಸಕೋಶದಲ್ಲಿ ಉಸಿರಾಟದ ತೊಂದರೆ ಉಂಟಾಗತ್ತೆ, ಕಫ ಕಟ್ಟಿರುತ್ತೆ, ಗಂಟಲಲ್ಲಿ ಗುರುಗುರು ಅಂತ ಸೌಂಡ್ ಬರ್ತಾ ಇರುತ್ತೆ. ಇಂತಹ ಅಸ್ತಮ ಸಮಸ್ಯೆಯನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ಅರಳಿ ಎಲೆ ತುಂಬಾ ಅವರಿಗೆ ಉಪಯೋಗಕ್ಕೆ ಬರುತ್ತೆ. ಈ ಅರಳಿ ಎಲೆಯ ಚಿಗುರನ್ನು ತಿನ್ನುವುದು, ಇಲ್ಲ ಅರಳಿ ಎಲೆಗಳನ್ನು 2 ಎಲೆನ ಚೆನ್ನಾಗಿ ಕುಟ್ಬಿಟ್ಟು ಅದರ ರಸವನ್ನು ಕುಡಿಯುವುದರಿಂದ ಅಸ್ತಮವನ್ನು ಕಡಿಮೆ ಮಾಡ್ಕೊಳ್ಬೋದು. ಜೊತೆಗೆ ಇನ್ನೊಂದು ವಿಧಾನ ಅಂತ ಅಂದರೆ ಅರಳಿ ಮರದ ಚಕ್ಕೆಯನ್ನು ತೆಗೆದುಕೊಂಡು ಬರಬೇಕು. ಅಂದರೆ ಅರಳಿ ಮರ ಇರುತ್ತಲ್ಲ, ಅದರ ಮೇಲ್ಭಾಗದಲ್ಲಿ ಅರಳಿ ಮರದ ಚಕ್ಕೆ ಸಿಗತ್ತೆ. ನೀವು ಕತ್ತಿಯಿಂದ ತೆಗೆದ್ರೆ ಚಕ್ಕೆ ತಗೊಳ್ಬೋದು. ಇದ್ರ ಜೊತೆಗೇನೆ ನೀವು ಅರಳಿ ಮರದಲ್ಲಿ ಹಣ್ಣಾಗಿ ಹಣ್ಣು ಉದುರ್ತಾ ಇರುತ್ತೆ, ಆ ಹಣ್ಣುಗಳನ್ನು ನೀವು ತಂದು ಅದನ್ನು ಒಣಗಿಸ್ಬೇಕು. ಅರಳಿ ಮರದ ಚಕ್ಕೆ ಮತ್ತು ಅರಳಿ ಮರದ ಹಣ್ಣು ಸಮ ಪ್ರಮಾಣದಲ್ಲಿ ಸೇರಿಸಿ ಅದನ್ನು ನೀವು ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಇದನ್ನು ನೀವು ಡೈಲಿ 3 ಸಲ ತೆಗೆದುಕೊಳ್ಳುವುದರಿಂದ ನೀವು ಕಂಪ್ಲೀಟಾಗಿ ಅಸ್ತಮವನ್ನು ಕಡಿಮೆ ಮಾಡ್ಕೊಳ್ಬೋದು.
ಇನ್ನು ಯಾರಾದರೂ ಲೈಫಲ್ಲಿ ಒಂದ್ಸಲನಾದರೂ ಹೊಟ್ಟೆ ನೋವನ್ನು ಅನುಭವಿಸೇ ಇರ್ತಾರೆ, ಅಂಥವರು ಇನ್ನು ಹೆದರೋ ಅವಶ್ಯಕತೆ ಇಲ್ಲ. ಅಕ್ಕಪಕ್ಕದಲ್ಲಿ ಎಲ್ಲಾರು ಅರಳಿ ಮರ ಇತ್ತು ಅಂದರೆ ನಿಮ್ಗೆ ಯಾವಾಗಾದರೂ ಹೊಟ್ಟೆ ನೋವು ಬಂದಾಗ ಒಂದು ಅರಳಿ ಎಲೆನ ನೀವು ಚೆನ್ನಾಗಿ ಅಗೆದು ಅದರ ರಸವನ್ನು ತೆಗೆದುಕೊಂಡ್ರೆ ತಕ್ಷಣ ನಿಮಗೆ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಯಾಕಂದರೆ ಅರಳಿ ಎಲೆಯಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಗುಣ ಇದೆ ಮತ್ತು ನೋವನ್ನು ಕಡಿಮೆ ಮಾಡುವಂಥ ಅಂಶ ಕೂಡ ಇದೆ. ಇನ್ನು ಯಾರಿಗೆ ತುಂಬ ಕಾಲು ಒಡಿತಾ ಇರುತ್ತೆ, ಏನು ಮಾಡಿದ್ರೂ ಕಾಲಿನ ಒಡಕು ಕಡಿಮೆ ಆಗ್ತಿರೋದಿಲ್ಲ, ಅಂಥವರು ಅರಳಿ ಮರದ ಎಲೆಗಳನ್ನು ತಂದು ಅದು ಚೆನ್ನಾಗಿ ಜಜ್ಜಿಬಿಟ್ಟು ಆ ಎಲೆಯ ರಸವನ್ನು ಅಪ್ಲೈ ಮಾಡೋದು, ಇಲ್ಲ ಎಲೆಯ ಮಿಕ್ಸ್ ಇರುವಂಥ ಎಲೆ ಮತ್ತು ರಸ ಎರಡನ್ನೂ ಈ ರೀತಿ ನೋಡಿ ವಿಡಿಯೋದಲ್ಲಿ ತೋರಿಸ್ತಿದ್ದೀವಲ್ಲ, ಈ ರೀತಿ ಅಪ್ಲೈ ಮಾಡೋದ್ರಿಂದ ಎಷ್ಟೇ ಹಿಮ್ಮಡಿ ಒಡೆದು ಸೀಳಿದ್ರೂ ಸಹಿತ ಅದು ನೀಟಾಗಿ ಕೂಡಿ ತುಂಬಾ ಸಾಫ್ಟ್ ಆಗುತ್ತೆ. ಇನ್ನು ಯಾರಿಗೆ ಡಯರಿಯಾ ಪ್ರಾಬ್ಲಮ್ ಇರುತ್ತೆ ಅಂಥವರು, ಅಂದರೆ ಅವ್ರೇನು ಮಾಡ್ತಾರೆ, ದಿನಕ್ಕೆ 3ರಿಂದ 4 ಸಲ ಹೊರಗಡೆ ಹೋಗ್ತಾನೆ ಇರ್ತಾರೆ, ಕಂಟ್ರೋಲಿಗೆ ಬರ್ತಿರೋದಿಲ್ಲ ಅಂಥವರು ಈ ಅರಳಿ ಎಲೆಯ ಚಿಗುರನ್ನು ತರಬೇಕು. ಒಂದು 5-6 ಚಿಗುರು ಎಲೆಗಳನ್ನು, ಅಂದರೆ ಮಿಕ್ಸ್ ಇರುತ್ತೆ, ಒಂದು 3 ಎಲೆ ಇರುತ್ತೆ ಅರಳಿ ಚಿಗುರಲ್ಲಿ, ಆ ಎಲೆಯನ್ನು ತಂದು ನೀರಿನಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಇದಕ್ಕೆ ನೀವು 2 ಗ್ಲಾಸ್ ನೀರನ್ನು ಹಾಕಿ ಅದು 1 ಗ್ಲಾಸ್ ಆಗುವವರೆಗೂ ಬತ್ತಿಸ್ಬೇಕು. ನೋಡಿ, ಈ ನೀರನ್ನು ನೀವು ಡೈಲಿ ಒಂದು 3 ಟೈಮ್ಸ್ ಕುಡಿಯುವುದರಿಂದ, ಅಂದರೆ 1 ಗ್ಲಾಸ್ ನೀರನ್ನೇ 3 ಟೈಮ್ಸ್ ಕುಡೀರಿ, ಅಂದರೆ 3 ಭಾಗ ಮಾಡ್ಕೊಳ್ಳಿ 1 ಗ್ಲಾಸ್ ನೀರನ್ನು. ಸ್ವಲ್ಪ ಕುಡಿಯುವುದರಿಂದ ನಿಮಗೆ ಬೇಗ ಇಂತಹ ಸಮಸ್ಯೆ ಕಡಿಮೆ ಆಗುತ್ತೆ. ಇನ್ನು ಯಾರಿಗೆ ಹಲ್ಲು ಹುಳುಕಾಗಿರುತ್ತೆ, ಟೂತ್ ಡಿಕೆ ಆಗಿರುತ್ತೆ ಅಥವಾ ಹಲ್ಲು ತುಂಬ ಬರ್ತಾ ಇದ್ದರೆ ಅಂಥವರು ಈ ಅರಳಿ ಮರದ ಚಕ್ಕೆ ತಂದುಬಿಟ್ಟು ಅದನ್ನು ಸ್ವಲ್ಪ ನೀರಿನಲ್ಲಿ ನೆನೆಸಿಡಬೇಕು. ಆ ನೀರನ್ನು ನೀವು ಗಾರ್ಗಲ್ ಮಾಡೋದ್ರಿಂದ ಹಲ್ಲು ನೋವು ಕಡಿಮೆ ಆಗುತ್ತೆ. ಅದಲ್ಲದೆ ಈ ಅರಳಿ ಮರದ ಎಲೆಯಿಂದನೇ ಪ್ಯೂರ್ ಆದಂಥ ಆಯಿಲನ್ನು ತಯಾರಿಸ್ತಾರೆ. ಆ ಆಯಿಲ್ ಅಥವಾ ಎಣ್ಣೆಯನ್ನು ನೀವು ಎಲ್ಲಿ ಹಲ್ಲು ನೋವು ಬರ್ತಾ ಇರುತ್ತೋ ಆ ಹಲ್ಲಿನ ಮೇಲೆ ಇಡುವುದರಿಂದ ಹಲ್ಲು ನೋವು ಬೇಗ ಕಡಿಮೆ ಆಗುತ್ತೆ. ಇನ್ನು ನಮ್ಮ ಹೃದಯವನ್ನು ಸ್ಟ್ರಾಂಗ್ ಆಗಿ ಇಟ್ಕೋಬೇಕು, ಗಟ್ಟಿಮುಟ್ಟಾಗಿ ಇಟ್ಕೋಬೇಕು. ಯಾವುದೇ ರೀತಿಯ ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಬರಬಾರ್ದು. ಹೃದಯಕ್ಕೆ ಸಂಬಂಧಪಟ್ಟ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಉಂಟಾಗೋದಾಗ್ಲಿ, ಹಾರ್ಟ್ ಅಟ್ಯಾಕ್ ಆಗೋದಾಗ್ಲಿ, ಕೊಲೆಸ್ಟ್ರಾಲನ್ನು ಕಂಟ್ರೋಲ್ ಮಾಡಲಿಕ್ಕೆ, BPಯನ್ನು ಕಂಟ್ರೋಲ್ ಮಾಡೋಕ್ಕೆ ಈ ಎಲೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಅದಲ್ಲದೆ ರಕ್ತವನ್ನು ತೆಳು ಮಾಡುವಂಥ ಗುಣ ಸಹಿತ ಈ ಅರಳಿ ಎಲೆಯಲ್ಲಿದೆ ಅಂತ ಹೇಳ್ತಾರೆ. ಹಾಗಂತಾನೆ ದೇವರು ಪ್ರಕೃತಿಯಲ್ಲಿರುವಂಥ ವಸ್ತುಗಳನ್ನು ಆಯಾ ಶೇಪಲ್ಲಿ ಕೊಟ್ಟಿರ್ತಾನೆ. ಅಂದರೆ ಈಗ ಅರಳಿ ಎಲೆ ನೋಡಿ ಹಾರ್ಟ್ ಶೇಪಲ್ಲಿ ಇದೆ ಅಲ್ವಾ, ಹಾಗೆಯೇ ಕೆಲವೊಂದು ಮನುಷ್ಯನ ಅಂಗಗಳಿಗೆ ಹೋಲಿಕೆ ಆಗುತ್ತೆ ಕೆಲವೊಂದು ಪದಾರ್ಥಗಳು. ಯಾಕಂದರೆ ಗೊತ್ತಿಲ್ಲದೆ ಇರೋರು ಸಹಿತ ಅದನ್ನು ನೋಡಿ ತಿಳ್ಕೊಳ್ಳಿ ಯಾವ ಯಾವ ಅಂಗಕ್ಕೆ ಇದು ಔಷಧಿಯಾಗಿ ನಾವು ಬಳಸ್ಬೋದು ಅಂತ ಹೇಳಿ. ಹೀಗೆ ನಾವು ನಮ್ಮ ಹೃದಯವನ್ನು ಗಟ್ಟಿಯಾಗಿ ಇಟ್ಕೊಳ್ಬೇಕು ಅಂದರೆ ನಾವು ಈ ಅರಳಿ ಎಲೆನ ಬರೀ ಅಗದ್ರೆ ಸಾಕು, ಬಾಯಲ್ಲಿ ಹಾಕ್ಕೊಂಡು ಅರಳಿ ಎಲೆನ ಅಗಿಯೋದು, ಇಲ್ಲ ಅದನ್ನು ರಾತ್ರಿಯೇ ಒಂದೆರಡು ಎಲೆಗಳನ್ನು ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಆ ನೀರನ್ನು ಕುಡಿಯೋದು, ಇಲ್ಲ 2 ಎಲೆ ತಂದ್ಬಿಟ್ಟು ನೀರಿನಲ್ಲಿ ಚೆನ್ನಾಗಿ ಕುದಿಸಿ ಆ ನೀರನ್ನು ಅದರ ಕಷಾಯವನ್ನು ನಾವು ಕುಡಿಯೋದ್ರಿಂದ ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೊಳ್ಬೋದು. ಇಲ್ಲ ಮುಂದೆ ಹೃದಯಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳು ಆಗಬಾರ್ದು ಅಂದರೆ ಇವಾಗಿನಿಂದಲೇ ನಾವು ಈ ಮೆಥಡನ್ನು ಮಾಡೋದ್ರಿಂದನೂ ಸಹಿತ ನಮ್ಮ ಆರೋಗ್ಯವನ್ನು ರಕ್ಷಿಸ್ಕೊಳ್ಬೋದು. ಕಾರಣ ಏನಂದರೆ ಈ ಅರಳಿ ಎಲೆಯಲ್ಲಿ ನಮ್ಮ ಟೆನ್ಷನನ್ನು ಕಡಿಮೆ ಮಾಡುವಂಥ, ನಮ್ಮ ಸಿಟ್ಟನ್ನು, ನಮ್ಮ ಸ್ಟ್ರೆಸ್ಸನ್ನು ಕಡಿಮೆ ಮಾಡುವಂಥ ಕಾರ್ಡಿಯೋ ಪ್ರೊಟೆಕ್ಟಿವ್ ಗುಣ ಇದರಲ್ಲಿದೆ. ಹಾಗಾಗಿ ನಮ್ಮ ಹೃದಯವನ್ನು ನಾವು ಆರೋಗ್ಯಕರವಾಗಿ ಇಟ್ಕೊಳ್ಬೋದು, ನಮ್ಮ ಮನಸ್ಸನ್ನು ಶಾಂತಿಯುತವಾಗಿ ನಾವು ಇಟ್ಕೊಳ್ಬೋದು. ಅಷ್ಟೇ ಅಲ್ಲದೆ ಈ ಅರಳಿ ಎಲೆ ನಮ್ಮ ಲಿವರಿಗೂ ತುಂಬಾ ಒಳ್ಳೆಯದು. ರಕ್ತವನ್ನು ಶುದ್ಧಿ ಮಾಡುವಂತಹ, ರಕ್ತವನ್ನು ತೆಳು ಮಾಡುವಂತಹ ಗುಣ ಈ ಅರಳಿ ಎಲೆಯಲ್ಲಿದೆ. ಅದಲ್ಲದೆ ಹೀಗೆ ರಕ್ತ ಶುದ್ಧಿಯಾದಾಗ ಏನಾಗುತ್ತೆ ಹೇಳಿ, ನಮ್ಮ ಮುಖದಲ್ಲಿ ಬೇಡ ಅಂದ್ರೂ ಒಳ್ಳೆ ಕಳೆ ಬರುತ್ತೆ. ನಮ್ಮ ಶರೀರದಲ್ಲಿರುವಂತಹ ಎಲ್ಲ ಕಾಯಿಲೆಗಳಿಗೂ ಒಂದು ಔಷಧಿ ಸಿಕ್ಕಾಗತ್ತೆ. ನಾವು ಫುಲ್ ಆ್ಯಕ್ಟಿವ್ ಆಗಿ ಇರ್ತೀವಿ. ನಮ್ಮ ಶರೀರ ಯಾವಾಗ ಆರೋಗ್ಯವಾಗಿರುತ್ತೋ ನಾವು ತುಂಬಾ ಆರೋಗ್ಯವಂತರಾಗಿರ್ತೀವಿ. ಮುಖದಲ್ಲಿ ಸುಕ್ಕುಗಳು ಬರುವುದು, ಪಿಗ್ಮೆಂಟೇಷನ್ ಆಗೋದು, ಕಪ್ಪು ಕಲೆಗಳಾಗೋದು, ವಯಸ್ಸಾದವ್ರ ಹಾಗೆ ಕಾಣೋದಿಲ್ಲ, ತುಂಬಾ ಯಂಗಾಗಿ ಕಾಣ್ತೀವಿ. ಅದಲ್ಲದೆ ನಮಗೆ ಯಾವಾಗ ಸ್ಟ್ರೆಸ್ ಕಡಿಮೆ ಆಗುತ್ತೋ ಡಯಾಬಿಟಿಸ್ ಬರೋದಿಲ್ಲ, ಥೈರಾಯ್ಡ್ ಬರೋದಿಲ್ಲ, BP ಬರೋದಿಲ್ಲ. ಯಾವುದೇ ರೀತಿಯ ಸ್ಟ್ರೆಸ್ಸಿಂದ ಬರುವಂತಹ ಕಾಯಿಲೆಗಳಾದಂತಹ ಕೆಲವು ಅಂದರೆ ಇಂಡೈಜೆಷನ್ ಆಗಲಿ, ಇಲ್ಲ ಗ್ಯಾಸ್ ಅಸಿಡಿಟಿ ಸಹಿತ ಒಂದೊಂದು ಸಲ ಆಗ್ತಿರುತ್ತೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡೋದಿಲ್ಲ, ಇಂತಹ ಎಲ್ಲ ಸಮಸ್ಯೆಗಳಿಂದ ನಾವು ಪಾರಾಗಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಅರಳಿ ಎಲೆಯಲ್ಲಿ ಎಷ್ಟೊಂದು ಅದ್ಭುತವಾದಂಥ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತೇಳಿ. ತುಂಬ ಜನಕ್ಕೆ ಅರಳಿ ಮರದಲ್ಲಿ, ಅರಳಿ ಎಲೆಯಲ್ಲಿ ಇಷ್ಟೊಂದು ಅದ್ಭುತವಾದಂಥ ಔಷಧಿ ಗುಣ ಇದೆ ಅನ್ನೋದು ಗೊತ್ತೇ ಇಲ್ಲ. ಹಿಂದಿನವರಿಗೆ ತುಂಬಾ ಇದ್ರ ಬಗ್ಗೆ ಮಾಹಿತಿ ಇತ್ತು, ಹಾಗಾಗಿ ಇದನ್ನು ಅವರು ಬಳಸ್ತಾ ಇದ್ರು. ಹಾಗಾಗಿ ಅವರಿಗೆ ಲೈಫ್ ಲಾಂಗ್ ಯಾವುದೇ ರೀತಿಯ ಕಾಯಿಲೆಗಳು ಇರ್ತಿರ್ಲಿಲ್ಲ. ಅವರಿಗೆ 100 ವರ್ಷ ವಯಸ್ಸಾದರೂ ಸಹಿತ ಗಟ್ಟುಮುಟ್ಟಾಗಿರ್ತಿದ್ರು, ಅವರಲ್ಲಿ ಒಳ್ಳೆ ಹುರುಪಿರ್ತಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಅರಳಿ ಎಲೆಯಲ್ಲಿ ಎಷ್ಟೊಂದು ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ ಅಂತ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಶ್ಯಕತೆ ಇರೋರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.